ನೋಡಿ ಇಲ್ಲಿ ಆತ್ಮೀಯ ಕನ್ನಡದ ಬಂಧುಗಳೇ ಇ ಎ ಸಿ ಆಸ್ಪತ್ರೆ ಶ್ಲೋಕಕ್ಕೆ ಬಂದಂತ ಹಿರಿಯ ನಾಗರಿಕರಿಗೆ ಕಾಲ್ ಮಾಡಿ ಜಾಗಿಲ್ಲ ನೋಡಿ ಕಾಲ್ಗಳಿಗೆ ಮುರಿದೋಗವೇ ಆ ಸೂಪರ್ ಟೆಂಟಿ ಫೋನ್ ಮಾಡ್ತಾರೆ ಅವ್ರ ಜನ್ಮಗೆ ಬೆಂಕಿ ಯಾಕ ಇವರೆಲ್ಲ ಇತ್ತು ಇವ್ರ ಜನ್ಮಗ್ ಬೆಂಕಿ ಯಾಕೆ ಇವ್ರು ಸರ್ಕಾರಿ ಅಧಿಕಾರಿಗಳಾಗಿ ಸಾರ್ವಜನಿಕರದು ನೂರಕ್ಕೆ ಸಾವಿರ ರೂಪಾಯಿ ತಪ್ಪಿದೆ ಕ್ಯಾಕರ್ಸು ಮೊಕ್ಕ ಉಗಿಬೇಕ್ರಿ ನಮ್ಮ ಸೇವೆ ನಮ್ಮ ನಮ್ಮ ದುಡ್ಡಲ್ಲಿ ಇವ್ರ ಸೇವೆ ಮಾಡ್ತಿರ್ತಕ್ಕಂಥದ್ದು ಹೆಸ್ರಿಗೆ ನೋಡಿ ಇ ಎಸ್ ಸಿ ಆಸ್ಪತ್ರೆ ಬೃಹತ್ ಆಕಾರದ ನೂರಾರು ಕೋಟಿ ಖರ್ಚು ಮಾಡಿ ಹಣ ಸಾರ್ವಜನಿಕರ ಹಣವನ್ನು ನೂರಾರು ಕೋಟಿ ಖರ್ಚು ಮಾಡಿ ಕಟ್ಟಿರ್ತಕ್ಕಂಥ ಬೃಹತ್ ಆಸ್ಪತ್ರೆಯಲ್ಲಿ ಇ ಎಸ್ ಸಿ ಆಸ್ಪತ್ರೆಯಲ್ಲಿ ಶ್ಲೋಕ್ ಆಗಿರ್ತಕ್ಕಂಥವ್ರಿಗೆ ಹಿರಿಯ ನಾಗರಿಕರಿಗೆ ಬಾಂತಿ ಬಸರಿಯರಿಗೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಯಾರು ಸಹ ಕರೆಕ್ಟ್ ಸ್ಪಂದಿಸ್ತಾ ಇಲ್ಲ ಎಲ್ಲ ಅಧಿಕಾರಿಗಳು ಸರ್ವತೋಮುಖವಾಗಿ ಸರ್ವಾಧಿಕಾರಿಗಳ ತರ ವರ್ತಿಸ್ತಾರೆ ನಾವು ಕ್ಯಾಕರ್ಸಿ ಮೊಕ್ಕೆ ಉಗ್ದು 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 ಮುಂದೆ ಒರೆಸ್ಕೊಂಡು ಒರ್ಸ್ಕೊಂಡು ಒರ್ಸ್ಕೊಂಡು ಬಂಡ್ ಬಿದ್ದೋಗ್ಬಿಟ್ಟವ್ರೆ ಜನ ಎಚ್ಚೆತ್ಕೋಬೇಕು ಜನ ಎಚ್ಚೆತ್ಕಲಿಲ್ಲ ಅಂದ್ರೆ ಯಾರಿಗೂ ಏನು ಗೌರವ ಸಿಗಲ್ಲ ಆಯ್ತಾ ಜನ ಉಗಿಬೇಕು ಕ್ಯಾಕರ್ಸ್ ಮಕ್ ಉಗಿಬೇಕು ಯಾಕೆ ನಮ್ ಸೇವೆ ಮಾಡಕ್ ಬಂದಿರೋ ಸೋಕೆ ಮಾಡಕ ಹೆಸರು ಕೂತ್ಕಲಕ ಅವರು ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ ಮೈಸೂರಿನ ಹೃದಯ ಭಾಗದಲ್ಲಿರುವ ಬೃಹತ್ ಆಕಾರದ ಈ ಎಸ್ಐ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಯಾವುದೇ ರೀತಿ ಉಪಯೋಗ ಇಲ್ಲ ಹದಿನೈದು ಇಪ್ಪತ್ತು ರೂಪಾಯಿ ಔಷಧಿಯನ್ನ ಖಾಸಗಿ ಔಷಧಿ ಕೇಂದ್ರಗಳಿಗೆ ರೋಗಿಗಳನ್ನು ಕಳಿಸ್ತಾರೆ ಅಂದರೆ ಏನರ್ಥ ಇಷ್ಟೊಂದು ಬೃಹತ್ ಆಕಾರದಲ್ಲಿ ನೂರಾರು ಕೋಟಿ ಖರ್ಚು ಕಟ್ಟಿದ ಈ ಆಸ್ಪತ್ರೆಯ ಮೂಲ ಉದ್ದೇಶ ಆದರೂ ಏನು ಇಂದು ಇಎಸ್ಐ ಆಸ್ಪತ್ರೆಯಿಂದ ನೊಂದ ರೋಗಿಯ ಕಡೆ ಅವರು ನಮಗೆ ಕರೆ ಮಾಡಿ ಬಹಳ ದುಃಖದಿಂದ ಹೇಳ್ತಾರೆ ಇಎಸ್ಐ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಯಾವುದೇ ರೀತಿಯ ಸೌಲಭ್ಯಗಳು ಉತ್ತಮ ಗುಣಮಟ್ಟದ ಔಷಧಿಗಳು ದೊರಕ್ತಾ ಇಲ್ಲ ನಾವು ಏನಾದರೂ ಧೈರ್ಯ ಮಾಡಿ ಪ್ರಶ್ನೆ ಮಾಡಿದರೆ ಅಲ್ಲಿರೋ ಸಿಬ್ಬಂದಿಯವರು ಸುಮಾರು ಏಳೆಂಟು ಜನ ಸೇರಿ ನಮ್ಮ ಮೇಲೆ ಜಗಳವಾಡೋಕೆ ಬರ್ತಾರೆ ಧಮಕಿ ಹಾಕ್ತಾರೆ ಯಾವೊಬ್ಬ ರೋಗಿಗೂ ಸಹ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ನೀಡ್ತಾ ಇಲ್ಲ ಸಣ್ಣ ಪುಟ್ಟ ಔಷಧಿಗಳಿಗೂ ಸಹ ಖಾಸಗಿ ಔಷಧಿ ಕೇಂದ್ರಗಳಿಗೆ ಕಳಿಸ್ತಾರೆ ದಯವಿಟ್ಟು ನಿಮ್ಮ ಬಳಗದ ಹೋರಾಟಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ವೀಕ್ಷಣೆ ಮಾಡಿ ನಿಮಗೆ ಫೋನ್ ಮಾಡಿದರೆ ಒಂದು ಅಷ್ಟು ಜನರಿಗೆ ಉಪಯೋಗ ಆಗಬಹುದು ನಿಮ್ಮಿಂದ ಒಂದು ಉತ್ತಮವಾದಂಥ ಸೇವೆ ನೊಂದ ಜೀವಿಗಳಿಗೆ ಸಿಗಬಹುದು ಅಂತ ನಿಮಗೆ ಕರೆ ಮಾಡಿ ತಿಳಿಸ್ತಿದ್ದೀವಿ ದಯವಿಟ್ಟು ನೀವು ಮೈಸೂರು ಕೆಆರ್ಎಸ್ ಎಸ್ ಮುಖ್ಯ ರಸ್ತೆಯಲ್ಲಿರೋ ಈ ಎಸ್ಐ ಆಸ್ಪತ್ರೆಗೆ ಭೇಟಿ ಕೊಡಿ ಅಂತ ಬಹಳ ನೋವಿನಿಂದ ಹೇಳ್ತಾರೆ ಆದ್ರಿಂದ ಇಂದು ಎಸ್ಐ ಆಸ್ಪತ್ರೆಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಕೆಲವು ರೋಗಿಯ ಸಂಬಂಧಿಕರು ಡಯಾಲಿಸಿಸ್ ಮಾಡೋ ರೋಗಿಗೆ ಟ್ಯೂಬ್ ಇಲ್ಲ ಹೊರಗಡೆ ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾರೆ ಹಿರಿಯ ನಾಗರಿಕರನ್ನ ಕಂಡ್ರೆ ಗೌರವದಿಂದ ಮಾತನಾಡುವುದಿಲ್ಲ ಬೇಜವಾಬ್ದಾರಿತನದಿಂದ ಉದ್ದಟನ ತೋರ್ತಾರಿ ಅಂತ ಸುಮಾರು ಮೂರ್ನಾಲ್ಕು ಜನ ತಮ್ಮ ತಮ್ಮ ನೋವಿನ ಅಳಲನ್ನ ತೋಡ್ಕೊಂಡ್ರು ಆತ್ಮೀಯ ಕನ್ನಡದ ಬಂಧುಗಳಿರ್ತಕ್ಕಂಥ ನೋಡಿ ನೂರಾರು ಕೋಟಿ ಖರ್ಚು ಮಾಡಿ ಬೃಹತ್ ಆಕಾರದಲ್ಲಿ ಬೃಹತ್ ಆಸ್ಪತ್ರೆಯನ್ನ ಕಟ್ಟಿದ್ದಾರೆ ಇದೇ ನಾಗರಿಕರಿಗೆ ಸೌಲಭ್ಯಗಳಿಲ್ಲ ಇದೇ ಬಸರಿ ಉಪಯೋಗ ಇಲ್ಲ ಬಂದಂತ ಪೇಶೆಂಟ್ಗಳಿಗೆ ಆ ವೀಲ್ ಚೇರ್ ಗೆ ಕಾಲ್ ಮಾಡಿ ಕ್ರಾಚ್ ಆಗಿಲ್ಲ ಜನ್ಮ ಸಂಖ್ಯೆ ಯಾಕೆ ಕಾಲ ಮುರಿದೋಗವೆ ಕಾಲೇ ಮುರಿದೋಗವೆ ನಾವು ಕ್ಯಾಕಿ ಉಗ್ದು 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 ಬೇಸಾರ ಆಗೋಗಿದೆ ಎಂತ ಅವಿವೇಕ ಅಧಿಕಾರಿಗಳು ಜನ್ಮ ಸಂಖ್ಯೆ ಯಾಕ ಮೂರ್ನಾಲ್ಕು ಲಕ್ಷ ಕೈ ತುಂಬ ಸಂಬಳ ತಗೊಂಡು ಈ ಜನಗೆ ಲಂಚ್ ಮುಳಿತನಕ್ಕೆ ಖಾಸಗಿ ಆಸ್ಪತ್ರೆಗಳಿಗೆ ಬರೀತಾರೆ ಸಾರ್ವಜನಿಕರು ಏನು ವರ್ಷ ವರ್ಷ ಪೂರ್ತಿ ದುಡ್ಮೆ ಮಾಡಿ ಐ ಎಸ್ ಎಫ್ ಪಿ ಎಫ್ ಎಫ್ ಇವ್ರ ಮನೆ ಹಾಳಾಗೋರು ಎಂತ ಎಪ್ಪಗಳ ಕಟ್ಟಿಸ್ಕೊತಾರೆ ಆದ್ರೆ ರೋಗಿಗಳಿಗೆ ಉಚಿತವಾದಂತ ಕೆಡಗಿ ನೋಡ ಅಂತ ವೈದ್ಯರಿಲ್ಲ ಆ ವೈದ್ಯರಿದ್ರು ಅವ್ರನ್ನ ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ತಕ್ಕಂತ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಕೊರತೆ ಇಲ್ಲಿ ಆಸ್ಪತ್ರೆಗಳು ಕಾಣ್ತಾ ಇದೆ ಇವತ್ತು ಕರ್ಕೊಂಬತ್ತು ಪೇಷಂಟ್ ಬಂದಂತ ಸಂದರ್ಭದಲ್ಲಿ ಆ ವೀಲ್ ಚೇರ್ ಗೆ ಆ ಸ್ಟ್ರೋಕ್ ಆಗಿರೋದು ಕಾಲ್ಮಡಿಕವಾಗಿಲ್ಲ ಅಂದ್ರೆ ಎಂತ ಅಭಿವೇಕಿಗಳು ಇಲ್ಲಿ ವಾಸ ಮಾಡ್ತಾ ಇದ್ರೆ ಎಂತ ಅಭಿವೇಕಿಗಳು ಪುಕ್ಕಟ್ಟೆ ಸಂಬಳ ತಗೋತಾ ಇದ್ರೆ ಮಾನ್ಯ ಈ ಕ್ಷೇತ್ರದ ಶಾಸಕರಾದಂತ ರೀಶ್ ಗೌಡ್ರೆ ಹೊಸದಾಗಿ ಆಯ್ಕೆ ಆಯ್ತಾ ಇದ್ದಂತ ಸಂಸದ್ರೆ ಯಜುಮೀರವ್ರೆ ಜಿಲ್ಲಾಧಿಕಾರಿಗಳೇ ನಗರ ಪಾಲಿಕೆ ಆಯುಕ್ತರೇ ಮೂಡ ಅಧ್ಯಕ್ಷ ಆರೋಗ್ಯ ಅಧಿಕಾರಿಗಳೇ ನೀವು ಆನ್ಗಟ್ಟವೇ ನಿಮ್ಗೆ ಜನ್ಮದ ಬೆಂಕಿ ಹಾಕವೇ ಜನರ ಕಷ್ಟ ಜನರಲ್ ಕಷ್ಟವನ್ನು ಪಾಲಿಸಿ ಆ ಜನರಲ್ ಶಾಪ ನಿಮ್ ಮಕ್ಕಳಿಗೆ ನಿಮ್ ಹೆಂಕರಿಗೆ ನಿಮ್ ಕುಟುಂಬಕ್ಕೆ ತಟ್ಟಬಾರ್ದು ನೀವು ಆರೋಗ್ಯವಂತರಾಗಿರ್ಬೇಕು ಅಂದ್ರೆ ಬಂದಂತ ಗ್ರಾಹಕರಿಗೆ ಬಂದಂತ ರೋಗಿಗಳಿಗೆ ಉಚಿತವಾದಂತ ಸೌಲಭ್ಯಗಳನ್ನ ಕೊಡ್ಬೇಕು ಅಂತ ನಮ್ಮ ಮೈಸೂರು ಉದಯವತ ಕನ್ನಡಿಗರ ಬಳಕಿನಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಆಗ್ರಹಿಸ್ತವೆ ಬೇಕೇ ಬೇಕು ಬೇಕು ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ರಾಜಕಾರಣಿಗಳಿಗೆ ಅಧಿಕಾರಿಗಳಿಗೆ ದೈ ಜಾತ್ನ ಅಧಿಕಾರಿಗಳಿಗೆ ನಮ್ಮ ಮೈಸೂರು ದೇವತೆ ಕರ್ನಾಟಕ ಬಾಳಿದ್ದ ಇದು ಯಪ್ಪ ಮಾತ್ರ ನಿಮಗೆ ಮಾಹಿತಿ ಕೊಡ್ತಿರೋದು ಒಂದು ವಾರ ಹದಿನೈದು ದಿವಸದಲ್ಲಿ ಇವೆಲ್ಲ ಸಂಪೂರ್ಣವಾಗಿ ಸರಿ ಹೋಗ್ಲಿಲ್ಲ ಅಂದ್ರೆ ಇಂತಹ ಘಟನೆಗಳನ್ನ ನೋಡಿ ನಮಗೆ ತುಂಬಾ ಮನಸ್ಸಿಗೆ ನೋವಾಯ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ನಮ್ಮ ಬಳಿ ಬಂದು ಮುಂದೆ ಈ ರೀತಿ ಹಾಗೆ ನೋಡ್ಕೊಳ್ತೀವಿ ಮೇಲೆ ಭರವಸೆ ಇಡಿ ಅಂತ ಸುಮಾರು ಐದಾರು ಜನ ಸಿಬ್ಬಂದಿ ಹಾಗೂ ಮೇಲಾಧಿಕಾರಿಯಾದ ಶಿವಕುಮಾರ್ ಅವರು ನಮ್ಮ ಬಳಿ ಮಾತನಾಡ್ತಾರೆ ನಾವು ಅವ್ರಿಗೆ ಎಚ್ಚರಿಕೆ ನೀಡೋದ್ರ ಮೂಲಕ ನಿಮಗೆ ಮೇಲ್ಪಟ್ಟ ಅಧಿಕಾರಿಗಳು ಸ್ಪಂದಿಸಲಿಲ್ಲ ಏನಾದರೂ ಸಮಸ್ಯೆ ಬಂದ್ರೆ ದಯಮಾಡಿ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ ಕರೆ ಮಾಡಿ ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಲ್ಲಿಗಿಲ್ಲಿ ಬರುವಂತಹ ಕಾರ್ಮಿಕ ಬಡ ರೋಗಿಗಳಿಗೆ ಕಿಂಚಿತ್ತು ಚಿಂತನೆ ಇಲ್ಲದ ಹಾಗೆ ನೋಡಿಕೊಳ್ಳಬೇಕು ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹಾಗೂ ಮೈಸೂರಿನ ಕನ್ನಡಪರ ಹೋರಾಟಗಾರರು ಎಲ್ಲರೂ ಸೇರಿ ಉಗ್ರವಾಗಿ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತ ಎಚ್ಚರಿಸಿದ್ದೇವೆ ಇದನ್ನ ಮನಗಂಡು ಮುಂದಿನ ದಿನಗಳಲ್ಲಿ ಇಂತಹ ಸಮಸ್ಯೆಗಳು ಬಾರದ ರೀತಿಯಲ್ಲಿ ನಾವು ನೋಡಿಕೊಳ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಉಗ್ರವಾಗಿ ಖಂಡಿಸಿ ಒತ್ತಾಯಿಸಿದ್ದಾರೆ ಇದೇ ಸಂದರ್ಭದಲ್ಲಿ ಸ್ಥಳೀಯ ರೋಗಿಯ ಸಂಬಂಧಿಕರು ಉಪಸ್ಥಿತರಿದ್ದರು ನೋಡಿ ಡಯಾಲಿಸಿಸ್ ಪೇಷನ್ ಟೂಪ್ ಕೊಡ್ತಾ ಇಲ್ವಂತೆ ನಾವ್ ಏನಾರು ಮಾತಾಡೋರಿ ನಮ್ ನಮ್ ಕೆಂಗೆ ಗುರಿ ಆಯ್ತದ್ರಿ ಇವ್ ಜನ್ಮದ್ ಬೆಂಕಿ ಹಾಕರು ಮಾನ್ಯ ಅನೀಶ್ ಗೌಡ್ರೆ ದಯಮಾಡಿ ನಿಮಗ್ ಕೈ ಮುಗಿತೀನಿ ನಿನ್ನೆ ತಾನೇ ಮಾಧ್ಯಮದಲ್ಲಿ ನೋಡಿದೆ ನಿಮ್ನ ದಯಮಾಡಿ ಎಸ್ ಎ ಆಸ್ಪತ್ರೆಗೆ ಭೇಟಿ ಕೊಡಬೇಕು ಅಂತ ನೀವು ನನ್ನ ನೆಚ್ಚಿನ ನಾಯಕರು ನಾವು ನಿಮ್ಮ ಪ್ರತಿಸ್ಪರ್ಧಿಯಾಗಿ ಸ್ಪರ್ಧೆ ಮಾಡ್ತೀವಿ ನಿಮ್ಮನ್ನ ಜನ ಆಯ್ಕೆ ಮಾಡಿದ್ದಾರೆ ಶಾಪಕ್ಕೆ ಗುರಿ ಆಗ್ಬೇಡಿ ಹರಿಶ್ಗೌಡ್ ಬಂದಿಲ್ಲ ಏನ್ ಸಮಸ್ಯೆ ಇದೆ ಬಗೆಹರಿಸಬೇಕು ಅಂತ ಸರ್ವತೋಮುಖವಾಗಿ ಎಲ್ಲರ ನಮ್ಮ ರೋಗಿಗಳ ಪರವಾಗಿ ನಾವು ಆಗ್ರಹಿಸ್ತೇವೆ ಯಾಕಂದ್ರೆ ನೋವು ತಡಗಾಕ್ ಆಗಲಿ ಏನು ಪ್ರತಿಯೊಂದು ವಿಷಯದಲ್ಲೂ ಹಿರಿಯ ನಾಗರಿಕ ವಯಸ್ಸಾಗಿರೋರ್ನ ಹೊರ್ಗಡೆ ಖಾಸಗಿ ಆಸ್ಪತ್ರೆಗಳು ಮೇಲೆ ನೂರಾರು ಕೋಟಿ ಖರ್ಚು ಮಾಡಿ ಬೃಹತ್ ಆಸ್ಪತ್ರೆ ಏನಕ್ಕೆ ಹೇಳಿ ಇಂತ ದೊಡ್ಡ ಬೃಹತ್ ಆಸ್ಪತ್ರೆ ಕಟ್ಟಿ ನೀವು ಖಾಸಗಿ ಆಸ್ಪತ್ರೆಗಳ ಕರ್ಸಿದ್ಮೇಲೆ ನೀವು ನೂರಾರು ಕೋಟಿ ಸಮಯ ಏನಕ್ಕೆ ನಿಮ್ ತಿ ಮಾಡ್ಕೊಳಕ ನಿಮ್ ನಿಂದ ಕೋಲ್ ಮಾಡ್ಕೊಳಕ್ಯಾ ಏನಕ್ಕೆ ಬ್ಯಾಡ್ ಕಟ್ಟಿದ್ರಿ ಜನಗಳ ಸಾಪ ತಟ್ಟದ್ ಬೇಡ ಕಟ್ಟ್ರಿ ನಾವು ನೋಡ್ತಾ ನೀವು ಜನಗಳ ಸೇವೆ ಮಾಡ್ಬೇಕು ಮನೆ ಆಗಿದ್ರೆ ಜಾಸ್ತಿ ರೋಗಿಗಳ್ ಇಟ್ಕೊಳ್ಳಕ್ ಆಗಲ್ಲ ಅಂತ ಬೇರೆ ಆಸ್ಪತ್ರೆಗಳ ಕರ್ಸ್ಬೋದು ನೂರಾರು ಕೋಟಿ ಖರ್ಚು ಮಾಡಿ ಇಂತ ಬೃಹತ್ ಆಸ್ಪತ್ರೆ ಏನಕ್ಕೆ ಕಟ್ಟಿಸ್ಬೇಕಾಯ್ತು ಯಾವ ಪೃಶ್ಸಾತ್ ಕಟ್ಕೊಂಡಿದ್ರಿ ನೀವು ರೋಲ್ ಕಾಲ್ ಮಾಡಕ್ಕೋಸ್ಕರ ಇಂಥ ಹಾಸ್ಪಿಟ್ಲ ರೋಗಿಗಳ ಹೆಸರು ಹೇಳ್ಕೊಂಡು ಹೆಸರು ನೀವು ದುಡ್ಡು ಮಾಡಬೇಕು ಅಂದ್ರೆ ಇಂತ ಅವಿವೇಕಿ ರಾಜಕಾರಣ ಇಂಥ ಅವಿವೇಕಿ ಅಧಿಕಾರ ಚೂಮನಕ್ಕೂ ಬೇಡ ಅಂತ ಜಂಗಲ್ ಶಾಪ ನಿಮ್ಗೆ ತಟ್ಟಿರ್ಲಿ ಇವತ್ತಾದ್ರೂ ನಮ್ಮ ಸಾಮಾಜಿಕ ಜಾಲತಾಣವನ್ನ ಮಾಧ್ಯಮಗಳನ್ನ ನೋಡಿ ನೀವು ಎಚ್ಚೆತ್ತು ಎಚ್ಚೆತ್ಕಬೇಕು ಅಂತ ಈ ಮೂಲಕ ಮನವಿ ಮಾಡ್ತಾ ನನ್ನ ಮಾತಾ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡ ಜೈ ಜೈ ಕನ್ನಡ ಮಾತೈನ್ ಮಾತಾ ಚಾಮುಂಡಿ ಕೃಷ್ಣರಾಜ ಒಡೆಯರ್ಗೆ ನಮಸ್ಕಾರ ಧನ್ಯವಾದಗಳು